ಫ್ರೆಂಡ್ಸ್, ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ನೋಡ್ಬೋದು ನನ್ನ ವಾಚಲ್ಲಿ 5:18 ಆಗಿದೆ ನೋಡಿ. ಇವಾಗ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ಬ್ಲಾಗ್ನ ಲೈಕ್ ಮಾಡಿ ಅಂತ ಕೇಳ್ತೀನಿ. ನಾನು ನಿಮ್ಮ ಶಿವಮೊಗ್ಗದ ಹುಡುಗ, ಸಪೋರ್ಟ್ ಮಾಡಿ ಈ ಒಂದು ಚಾನಲನ್ನು. ಮತ್ತು ಇನ್ನೊಂದು ಜಸ್ಟ್ ಈ ಒಂದು ವಿಡಿಯೋನ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ? ಅವ್ರ ಜರ್ಕೆ ನನ್ ಮಕ್ಳು.
100 ಮಂದಿ ನೋಡಿದ್ರೆ ಸಾಕು, ನಾನು ಖುಷಿನೇ. ನಾ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಗೈಸ್. ಓಕೆ, ಇಲ್ಲಿ ಬಸ್ ನಿಂತ್ಕೊಂಡಿದೆ. ಇವಾಗ ಈ ಕಡೆಯಿಂದ ಹೋಗೋಣ. ಇವಾಗ ಅಂದರೆ ಸ್ವಲ್ಪ ಬೇಗ ಹೋಗ್ಬೇಕು ಮನೆಗೆ. ಅಂದರೆ ಸಿಕ್ಕಾಪಟ್ಟೆ ಜನ ನೋಡ್ತಾರಲ್ವಾ ಸಿಟಿಲಿ, ಆ ಕಡೆ ಈ ಕಡೆ ಸ್ವಲ್ಪ ನರ್ವಸ್ ಆಗುತ್ತೆ ಅಷ್ಟೇ. ಹತ್ತು ಬಿಟ್ರೆ ಮತ್ತೇನಿಲ್ಲ ಗಾಯ್ಸ್, ಚಿಲ್. ಓಕೆ ನೋಡಿ, ಇಲ್ಲಿ ಹಣ್ಣು ಇಟ್ಕೊಂಡಿದ್ದಾರೆ, ಏನೋ ಗೊತ್ತಿಲ್ಲ ಇವು. ಬ್ರದರ್ ಏನಿದು?
ಅಮಟೆಕಾಯಿ ಆಯ್ತು, ಉಪ್ಪಿನಕಾಯಿ ಹಾಕೋದು.
ಅಮಟೆಕಾಯ, ಉಪ್ಪಿನಕಾಯಿ ಹಾಕದ? ಅವು
ಅವು ಬೆಳ್ಳುಳ್ಳಿ.
ಬೆಳ್ಳಣ್ಣು. ಗಾಯ್ಸ್ ನೋಡಿದ್ರಲ್ವಾ, ಅಮಟೆಕಾಯಿ ಉಪ್ಪಿನಕಾಯಿ ಹಾಕೋದು, ಬೆಳ್ಳಣ್ಣವು. ಬನ್ನಿ ಮುಂದ್ಗಡೆ ಹೋಗೋಣ. ಈ ತರ ಚಿಕ್ಕ ಚಿಕ್ಕ ಎಲ್ಲ ತೋರ್ಸ್ಕೊಂತ ಹೋಗಂದ್ರೆ ನಾನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರ್ತೀನಲ್ವಾ, ಆ ಟೈಮಲ್ಲಿ ಖಾಲಿ ಏನಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು ಈ ತರ ವಿಡಿಯೋ ಮಾಡ್ಕೊಂತ ಹೋಗ್ತೀನಿ. ಬಸ್ ಹೋಗ್ತಾ ಇದೆ ನೋಡಿ, ಬಸ್ಸಲ್ಲಿ ಹತ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ವ್ಯೂ ಸಖತ್ತಾಗುತ್ತೆ ನೋಡಿ. ಮಲೆನಾಡಲ್ಲಿ ಒಂಥರ ಸೂಪರ್ ಅಲ್ವಾ, ಒಂಥರ ಸಖತ್ತಾಗಿರುತ್ತೆ ಗಾಯ್ಸ್ ಮಲೆನಾಡಲ್ಲಿ. ನೋಡಿ, ನೋಡ್ತಾ ಇದೀರಾ? ಹಂಗೆ ನೋಡೋದಿಲ್ಲ ಗಾಯ್ಸ್, ವಿಡಿಯೋಕ್ಕೆ ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಂಗಾಗಿ ಅಷ್ಟೇ ಲೈಕ್ ಮಾಡಿ ಗಾಯ್ಸ್. ಓಕೆ, ಇವಾಗ ನೋಡಿ ಗೋಪಿ ಸರ್ಕಲ್ ಕಾಣ್ತಾ ಇದೆಯಾ? Gopi circle. Okay, Gopi circle ಇಂದ ಹೋಗ್ತಾ ಇದ್ದೀನಿ ಇವಾಗ ನಾನು. ನೋಡಿ, ಇದನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ಒಂದು ರೋಡ್ ನೋಡಿದ್ರೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ನೀವು ಶಿವಮೊಗ್ಗದವರಾಗಿದ್ರೆ ನಾನು ಯಾವ ಒಂದು ಲೊಕೇಶನ್ ಅಲ್ಲಿ ಹೋಗ್ತಾ ಇದ್ದೀನಿ ಅಂತ ಒಂದು ಕಮೆಂಟ್ ಆಗಿ ಗೈಸ್, ಓಕೆನಾ? ನೋಡ್ತಾ ಇರ್ಬೋದು ಈ ವ್ಯೂ ಅನ್ನ ನೋಡಿ ನೀವು, ನಿಮಗೆ ಗೊತ್ತಾಗಿರುತ್ತಲ್ವಾ ಯಾವ ಲೊಕೇಶನ್ ಅಲ್ಲಿ ಹೋಗ್ತಿದೆ ಅಂತ, ಯಾವ ಪ್ಲೇಸ್ ಅಲ್ಲಿ ಇದೀನಿ ಅಂತ. ಓಕೆ, ಶಿವಮೊಗ್ಗದಲ್ಲಿ ಇದು ಯಾವ ಸರ್ಕಲ್ ಅಂತ ನೀವು ಕಮೆಂಟ್ ಹಾಕಿ ಗೈಸ್, ಓಕೆನಾ? ನೋಡಿ ಇಲ್ಲಿ ತುಂಬಾ ಜನ ಇದ್ದಾರೆ ನೋಡಿ. ಈ ಕಡೆ ಎಲ್ಲ ಫೋರ್ ವೀಲರ್ಸ್ ವೆಹಿಕಲ್ಸ್, ಕಾರು ಇವೆಲ್ಲ ನಿಲ್ತಾವೆ ಗೈಸ್. ಓಕೆ ನೋಡಿ, ವುಡ್ ಲ್ಯಾಂಡ್ ಲಾಡ್ಜ್. ಈ ಒಂದು ಲಾಡ್ಜ್ ಹೋಗ್ಬೇಕಂತಂದ್ರೆ ಈ ಮೂಲೆ ಒಳಗೆ ಹೋಗ್ಬೇಕು. ಅಂದ್ರೆ ತುಂಬಾ ಜನಕ್ಕೆ ರಿಯಲಿ ಗೊತ್ತಾಗಲ್ಲ ಗೈಸ್, ಲಾಡ್ಜು ಈ ತರ ಮೂಲೆ ಒಳಗೆ ಹೋಗ್ಬೇಕಂತಂದ್ರೆ ತುಂಬಾ ಜನಕ್ಕೆ ಗೊತ್ತಾಗಲ್ಲ. ಓಕೆ ನೋಡಿ, ಡೈರೆಕ್ಟ್ ಆಗಿ ಈ ಕಡೆ ಎಲ್ಲ ವ್ಯೂ ಸೂಪರ್ ಆಗಿರುತ್ತೆ. ಈ ಟೈಮ್ ಸಾಯಂಕಾಲ ಟೈಮು ಸಖತ್ತಾಗಿರುತ್ತೆ ಗೈಸ್. ವ್ಯೂ ಬಂದ್ಬಿಟ್ಟು ಅಂದ್ರೆ ಸಖತ್ ಅಂದ್ರೆ ಸಖತ್ತಾಗಿರುತ್ತೆ ಅಲ್ವಾ? ನೋಡಿ ಅಣ್ಣ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದಾರೆ ಮನೆಗೆ. ಓಕೆ, ಅವರೆಲ್ಲ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ, ಅಂದ್ರೆ ಅವರೆಲ್ಲ ನೋಡಲ್ಲ ಗೈಸ್, ಓಕೆನಾ? ನೋಡಿ ಎಲ್ಲರೂ ಕೂಡ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದಾರೆ. ನೋಡಿದ್ರಲ್ವಾ, ಕ್ಯಾಮ್ರಾ ಹಿಡ್ಕೊಂಡ್ರೆ ಯಾರು ಕೂಡ ಮಾತಾಡಲ್ಲ, ಒಂದು ಸ್ಮೈಲ್ ಕೊಡ್ತಾರೆ, ಕೆಲವೊಬ್ರು ಸ್ಮೈಲ್ ಕೊಡಲ್ಲ ಅಷ್ಟೇ ಗೈಸ್, ಓಕೆನಾ?
ಫ್ರೆಂಡ್ಸ್ ನೋಡಿ, ನಮ್ಮ ಫ್ರೆಂಡ್ ಹೆಂಗ್ ನಿಂತ್ಕೊಂಡಿದ್ದಾರೆ ಇಲ್ಲಿ. ಇಬ್ಬರು ಯಾವ ಥರ ಪೋಸಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ
ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ವಾ. ಸಿಕ್ಕಾಪಟ್ಟೆ ಸ್ಟೈಲಲ್ಲಿ ಆಟಿಟ್ಯೂಡಲ್ಲಿ ನಿಂತ್ಕೊಂಡಿದ್ದಾರೆ ಗೈಸ್. ಸಿಕ್ಕಾಪಟ್ಟೆ ಆಟಿಟ್ಯೂಡು, ಮಸ್ತ್ ಆಟಿಟ್ಯೂಡ್ ಅಲ್ವಾ. ನೋಡಿ ಶಿವಮೊಗ್ಗ ನೋಡೋಕೆ ಚಂದ ಗೈಸ್. ಅದರಲ್ಲಿ ಬೇರೆ ಮಳೆ ಟೈಮಲ್ಲಿ ಮಾತ್ರ ಇನ್ನೂ ಸಖತ್ತಾಗಿರುತ್ತೆ. ಸಖತ್ತಂದ್ರೆ ಸಖತ್ತಾಗಿರುತ್ತೆ ಗೈಸ್. ನೋಡಿ ಎಲ್ಲ ಹೋಗ್ತಾ ಇದಾರೆ, ಅಮ್ಮರು ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದಾರೆ. ಅಣ್ಣ ಟೀ ತಗೊಂಡು ಹೋಗ್ತಾ ಇದ್ದಾನೆ. ಅಣ್ಣ ಹೆಂಗೆ ಟೀ ತಗೊಂಡು ಹೋಗ್ತಿದಾರಾ? ಹೆಂಗೆ?
10 ರೂಪಾಯಿ.
10 ರೂಪಾಯಿ ಒಂದಾ? ಸರಿ, ಓಕೆ ಬ್ರೋ, thanks. Tea ಮಾಡ್ತಿದ್ದಾರೆ ನೋಡಿ. ಓಕೆ, ಏನಿಲ್ಲ ಗೈಸ್, ಜಸ್ಟ್ ಒಬ್ಬ ಬ್ರೋ ಕರೆದು ಏನು ಬ್ರೋ ಮಾಡ್ತಿದೆ, ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೆ ಬ್ರೋ, ಬ್ಲಾಗ್ ಮಾಡ್ತಿದ್ದೀನಿ ಅಂತ ಹೇಳ್ದೆ ಅಷ್ಟೇ. ನೋಡಿ ನಮ್ಮ ಅಕ್ಕ ಹೆಂಗ್ ನಿಂತ್ಕೊಂಡಿದ್ದಾರೆ, ಸೂಪರ್ ಅಲ್ಲ ಅಕ್ಕ, ಸೂಪರ್ ನೀನು.
ಬರೀ ಇಂಥದೆಯಾ?
ಫ್ರೆಂಡ್ಸ್ ಹೋಗೋದೇ ಟೈಮ್ ಆಗ್ಬಿಡುತ್ತೆ, ಹಂಗಾಗಿ ಮನೆಯಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ನಾನು ಇದೇ ಸಿಟಿಲಿ ಅಷ್ಟೇ ವಿಡಿಯೋ ಮಾಡಿ ತೋರಿಸ್ತಾ ಇರ್ತೀನಿ ನೋಡಿ. ಓಕೆ, ಇಲ್ಲೆಲ್ಲ ಕೆಳಗಡೆ ನೀವು ನೋಡ್ಬೋದು ನೋಡಿ, ವ್ಯೂ ಸೂಪರ್ ಆಗಿದೆ ಅಲ್ವಾ. ಈ ಕಡೆ ಕೆಳಗಡೆನೂ ಕೂಡ ಅಂಗಡಿ ಇದಾವೆ, ಮೇಲೆ ಕೂಡ ಅಂಗಡಿ ಇದಾವೆ. ಇವಾಗ ನಾನು ಜಸ್ಟ್ ಮಾರ್ಕೆಟ್ಗೆ ವಿಸಿಟ್ ಕೊಟ್ಟೆ ಗೈಸ್. ಓಕೆ, ಮನೇಲಿ ಹೋಗಿ ಬ್ಲಾಗ್ ಮಾಡ್ಬೇಕಂತ ಅನ್ಕೋತೀನಿ, ಕತ್ಲಾಗುತ್ತೆ, ಮತ್ತೆ ವರ್ಕ್ ಕೂಡ ಇರುತ್ತೆ ಗೈಸ್. ಓಕೆನಾ, ಬಿಸಿ ಇರ್ತೀನಿ, ಅಂದರೆ ಬೇರೆ ಎಡಿಟಿಂಗ್ ಮಾಡೋವು ಮತ್ತೆ ಬೇರೆ ವರ್ಕ್ ಇರ್ತವೆ, ಹಾಗಾಗಿ ಬಿಸಿ ಇರ್ತೀನಿ ಗೈಸ್. ಓಕೆನಾ, ಹಂಗೆ ಮನೇಲಿ ಮಾಡೋಕ್ಕಾಗೋದಿಲ್ಲ ಕ್ಯಾಮ್ರಾ ಹಿಡ್ಕೊಂಡು. ಹಂಗಾಗಿ ಹೋಗೋ ಟೈಮಲ್ಲಿ ಫ್ರೀ ಇರ್ತೀನಲ್ವಾ, ಬ್ಲಾಗ್ ಮಾಡ್ಕೊತ ಹೋಗ್ಬಿಡ್ತೀನಿ. ಈ ಮಾಲನ್ನು ನಾನು ತೋರಿಸಿದ್ದೀನಿ ನಿಮಗೆ ನೋಡಿ, ಎಷ್ಟು ದೊಡ್ಡದಾಗಿದೆ ಮಾಲು. ಓಕೆ, ಸಖತ್ತಾಗಿದೆ ಗೈಸ್. ಮಾಲ್ ಒಳಗಡೆ ನೀವು ಏನಾದರೂ ಹೋಗಿದ್ರೆ, ಮಾಲ್ ಒಳಗಡೆ ಏನಾದರೂ ಹೋಗಿದ್ರೆ ಕಮೆಂಟ್ ಹಾಕಿ, ಎಲ್ಲಿಂದ ನೋಡ್ತಾ ಇದ್ದೀರಾ ಈ ಒಂದು ಬ್ಲಾಗನ್ನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಗೈಸ್. ಓಕೆ, ಸಿಕ್ಕಾಪಟ್ಟೆ ಜನ ನೋಡ್ತಾ ಇರ್ತಾರೆ, ಬಟ್ ಈ ಒಂದು ಗಾಗಲ್ ಹಾಕೊಂಡಿದ್ದಾನಲ್ವಾ, ಇದರಿಂದ ನನಗೆ ಏನು ಫೀಲ್ ಆಗಲ್ಲ, ಅವ್ರಿವ್ರು ನೋಡ್ತಾರೆ ಅನ್ನೋ ಫೀಲ್ ಆಗಲ್ಲ. ಯಾಕಂದ್ರೆ ನಾನು ಕಣ್ಣು ಸ್ವಲ್ಪ ಮುಚ್ಕೊಂಡೆ ಅಂತಂದ್ರು ನಂಗೆ ಏನು ಫೀಲ್ ಆಗಲ್ಲ, ಸುಮ್ಮನೆ ಡೈರೆಕ್ಟಾಗಿ ನಾನು ಹೋಗ್ತಾ ಇರ್ತೀನಿ. ಓಕೆ, ಯಾರಾದರೂ ನೋಡಿ ಯಾರಾದರೂ ಬಿಡಲಿ ಗೈಸ್, ಅದಕ್ಕೆಲ್ಲ ತಲೆ ಕೆಡ್ಸೋಕೆ ಹೋಗಲ್ಲ ನಾನು. ನನ್ನ ಕೆಲಸ ಏನೋ ಅದನ್ನಷ್ಟೇ ಮಾಡ್ತೀನಿ. ಓಕೆ ನೋಡಿ, ಇಲ್ಲಿ ಕೂಡ ವರ್ಕ್ ನಡೀತಾ ಇದೆ ಫ್ರೆಂಡ್ಸ್. ನೀವು ಶಿವಮೊಗ್ಗದವರಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನ್ನ ಒಂದು ಬ್ಲಾಗನ್ನು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ. ಯಾಕೆ ಸಾಕು ಗೈಸ್, ಒಂದು 100 ಮಂದಿ ನೋಡಿದ್ರೆ ಸಾಕು, ಈ ಒಂದು ವಿಡಿಯೋನ ನಾ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಒಂದು ವಿಡಿಯೋನ. ಓಕೆ, ಅಷ್ಟಾದ್ರೂ ನೋಡ್ತಿರಲ್ವ ಅಂತ ಖುಷಿ. ನೋಡೋದಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಶಿವಪ್ಪ ನಾಯಕ ಮಾರ್ಕೆಟ್ ಬ್ಯಾರಿಸ್ ಅಂತಾನೂ ಕೂಡ ಕರೀತಾರೆ ಗೈಸ್ ಇದನ್ನ. ಓಕೆನಾ, ನೋಡಿ ತನ್ವಿ ಮೊಬೈಲ್ಸ್ ಎಲ್ಲ ಕೆಳಗಡೆ ಎಲ್ಲ ಇದಾವೆ ಮೊಬೈಲು, ನೀವು ನೋಡ್ತಾ ಇರ್ಬೋದು. ಅಂದರೆ ಕೆಲವೊಬ್ರಿಗೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಕೂಡ ಆಗ್ತಾರೆ. ಹಂಗಾಗಿ ಕೆಳಗಡೆ ಎಲ್ಲ ಇರ್ತಿರ್ತಾವೆ ಮೊಬೈಲು, ಬೇರೆ ಬೇರೆ ಶಾಪ್ ಎಲ್ಲ ಇರ್ತವೆ, ಕನ್ಫ್ಯೂಸ್ ಹಾಕೋಬೇಡಿ ಫ್ರೆಂಡ್ಸ್. ಓಕೆನಾ, ಮತ್ತು ಆ ಕಡೆಗೆ ಹೋದರೆ ಬಸ್ ಸ್ಟ್ಯಾಂಡಿಗೆ ಹೋಗೋ ರೋಡ್ ಅದು. ಓಕೆ, ಈ ಕಡೆ ಬಸ್ ಸ್ಟ್ಯಾಂಡಿಗೆ ಹೋಗೋ ರೋಡು, ಇದು ಮಾರ್ಕೆಟ್. ಹಿಂಗೆ ಡೈರೆಕ್ಟ್ ಹೋಗ್ಬಿಟ್ಟು ಲೆಫ್ಟಿಗೆ ಹೋಗ್ಬೇಕು ಮಾರ್ಕೆಟ್ಗೆ. ನೋಡಿ ಸಿಕ್ಕಾಪಟ್ಟೆ ಜನ ಇಲ್ಲಿ ಬರ್ತಾ ಇರ್ತಾರೆ. ಅಂದರೆ ಕ್ಯಾಮ್ರಾ ಅದನ್ನೆಲ್ಲ ನನ್ನ ನೋಡ್ತಿರ್ತಾರೆ, ಬಟ್ ಟೆನ್ಷನ್ ತೊಗೊಳಲ್ಲ. ಸೀದಾ ನನ್ನ ರೂಟೆಲ್ಲ ಏನಿದೆ ಆ ರೂಟಿಗೆ ನಾನು ಹೋಗ್ತಾ ಇರ್ತೀನಿ ಗೈಸ್. ಓಕೆ, ನೀವು ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ತರಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಓಕೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ರೇಜ್ ಆಗಿರುತ್ತೆ ವೀಡಿಯೋಸ್ಗಳು. ನೋಡಿ, ಫಸ್ಟು ಮನೆಗೆ ಹೋಗ್ಬಿಟ್ಟು ಈ ಒಂದು ಬ್ಲಾಗನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಗೈಸ್. ಓಕೆ, ಅಂದರೆ ಅಪ್ಲೋಡ್ ಮಾಡೋದು ನಾಳೆ, ನಾನು ಎಡಿಟ್ ಮಾಡಬೇಕು. ಎಡಿಟ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿ ನಾಳೆ ಪೋಸ್ಟ್ ಮಾಡ್ತೀನಿ, ಪಬ್ಲಿಕ್ ಮಾಡ್ತೀನಿ ಗೈಸ್. ಓಕೆನಾ? ಇವಾಗ ನಾನು ಒಂದು ಸ್ಟುಡಿಯೋಕ್ಕೆ ಹೋಗಿ ಬರಬೇಕು. ನನ್ನ ಒಂದು ಬ್ಲಾಗ್, ಹಿಂದಿನ ಬ್ಲಾಗ್ ನೀವು ನೋಡಿದಿರಾ ಅಂತಂದರೆ ಸ್ಟುಡಿಯೋ ನೀವು ಅಲ್ಲಿ ನಾನು ತೋರಿಸಿದ್ದೀನಿ ಯಾವ ಸ್ಟುಡಿಯೋ ಅಂತ. ಇವತ್ತಲ್ಲಿ ಹೋಗಿ ಬರ್ತೀನಿ, ಓಪನ್ ಇದೆಯಾ ಇಲ್ವಾ ಅಂತ. ಓಕೆ, ಇವಾಗ ಡೈರೆಕ್ಟ್ ಅಲ್ಲಿಗೆ ಹೋಗೋದು. ನೋಡಿ ಇಲ್ಲಿ ಮಾರ್ಕೆಟ್ ಇವಾಗ ಎಂಟ್ರಿ ಕೊಟ್ಟಿದ್ದೀನಿ. ಈಗ ಕ್ವಾಲಿಟಿ ಯಾವ ಥರ ಬರ್ತಾ ಇದೆ ವಿಡಿಯೋ ಅಂತ ನನಗೆ ಗೊತ್ತಿಲ್ಲ ಗೈಸ್. ಓಕೆನಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕ್ವಾಲಿಟಿ ಇದೆಯಾ ಇಲ್ವಾ ಅಂತ ಗೈಸ್. ನೋಡಿ ಈ ಥರ ಒಳಗಡೆ ಹೋಗ್ತಾ ಇದ್ದೀನಿ. ಇದೆಲ್ಲ ನೀವು ಅಡ್ಡಾಡಿದ್ರ ಅಂತ ಅನ್ಕೊಂತೀನಿ ಶಿವಮೊಗ್ಗದಲ್ಲಿರೋರು. ನೋಡಿ ಇವಾಗ ಹೂವಿನ ಮಾರ್ಕೆಟಿಗೆ ಬಂದಿದ್ದೀನಿ ಅಂದರೆ ಈ ಕಡೆ ಬೇಜಾನ್ ಹೂಗಳೆಲ್ಲ ನೋಡಿ. ನಾ ಪ್ರತಿ ಬ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ ಒಂದು ಪ್ಲೇಸನ್ನು. ಓಕೆ, ಡೈಲಿ ಇಲ್ಲೇ ಅಡ್ಡಾಡ್ತಾನಲ್ವಾ, ಎಲ್ಲ ಜನಕ್ಕೆ ಗೊತ್ತಿರುತ್ತೆ. ನೋಡಿ ಇದೆಲ್ಲ ಹೂವೆಲ್ಲ ಹೆಂಗೆ ಮಾಡ್ತಿರ್ತಾರಂತ. ಓಕೆ ಗೈಸ್, ನಾನಿವಾಗ ಆ ಕಡೆ ಹೋಗ್ಬೇಕು, ಇವಾಗ. ಅಂದರೆ ಈ ಕಡೆಯಿಂದ ಹೋಗಲ್ಲ, ಬನ್ನಿ ಅಲ್ಲೇ ಹೋಗೋಣ. ನೋಡಿ ಪೊಲೀಸರೆಲ್ಲ ನಿಂತ್ಕೊಂಡಿದ್ದಾರೆ, ಹೆಂಗೆ ನಿಂತ್ಕೊಂಡಿದ್ದಾರೆ ನೋಡಿ. ಓಕೆ ಬನ್ನಿ, ಇವಾಗ ಆ ಕಡೆ ನಾವು ರೋಡಿಗೆ ಶಿಫ್ಟ್ ಆಗೋಣ. ಅಲ್ಲೆಲ್ಲ ನೋಡಿ ಫೈನ್ ಕೂಡ ಹಾಕ್ತಾ ಇದ್ದಾರೆ. TT ಗಾಡಿ ನಿಂತ್ಕೊಂಡಿದೆ ಇಲ್ಲಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಅಲ್ಲಿ ಓಪನ್ ಇದೆಯಲ್ಲ ಗೊತ್ತಿಲ್ಲ ನನಗೆ, ಏನು ಯಾರು ತಲೆ ಕೆಟ್ಟೋಗಿದೆ ಗೈಸ್. ಅಮೌಂಟ್ ಹಾಕಿದ್ದೀನಿ 1000 ರೂಪಾಯಿ ಅಮೌಂಟ್ ಹಾಕಿದ್ದೀನಿ ಅಡ್ವಾನ್ಸ್ ಆಲ್ರೆಡಿ. ಓಕೆ, ಸ್ಟುಡಿಯೋ open ಇದೆ ನೋಡಿ. ಬನ್ನಿ ಹೋಗಿ ಕೇಳೋಣ ರೆಡಿ ಆಗಿದೆ ಇಲ್ವ ಅಂತ. ರೆಡಿ ಮಾಡ್ಸೋಕೆ ಕೊಟ್ಟಿದ್ದೆ, ರೆಡಿ ಮಾಡಿದಾರೆ ಇಲ್ವೋ ಗೊತ್ತಿಲ್ಲ. ಬನ್ನಿ ಕೆಳಗಡೆ ಹೋಗ್ಬೇಕು ಇವಾಗ. ನಾನು ಕೆಳಗಡೆ ಹೋಗಿ ಕೇಳಬೇಕು. ನಿನ್ನೆ ಓಪನ್ ಇದ್ದಿಲ್ಲ, ಇವತ್ತು ಓಪನ್ ಇದೆ. ರೆಡಿ ಇದೆಯಾ ಅಲ್ವೋ ಗೊತ್ತಿಲ್ಲ, ರೆಡಿ ಮಾಡ್ಸೋಕೆ ಹೇಳಿದ್ದೆ ಫ್ರೆಂಡ್ಸ್. ಕೇಳೋಣ ಬನ್ನಿ, ಏನು ಹೇಳ್ತಾರೆ ಗೊತ್ತಿಲ್ಲ. ಸರ್ ಅದೇ ಆಲ್ಬಮ್ ರೆಡಿ ಇದೆಯಾ?
ಆಲ್ಬಮ್ ಇಲ್ಲ, ಕಳಿಸಿಲ್ಲ ನಾನು.
ಕಳಿಸಿಲ್ವಾ? ನಾ ಕಳಿಸಿ ಅಂತ ಹೇಳಿದ್ನಲ್ಲ,
ಕಳಿಸಿ ಅಂದರೆ ಅಮೌಂಟ್ ಪೇ ಆಗ್ಬೇಕಲ್ಲ, ನಾನು ಅಲ್ಲಿಗೆ ಅಮೌಂಟ್ ಕಳಿಸ್ಬೇಕಲ್ಲ.
ಅಡ್ವಾನ್ಸ್ ಹಾಕಿ ನಾನು ಅವತ್ತು ಕಳಿಸ್ತನು ಅಂತ ಅಂದರೆ ನೀವು
1000 ರೂಪಾಯಿಗೆ ಇದು ಆಲ್ಬಮ್ ಬರುತ್ತಾ?
ಅಲ್ಲ ಅಡ್ವಾನ್ಸ್ ಹಾಕಿದ್ನಲ್ಲ.
ಇದು ಆಲ್ಬಮ್ ಹೋಗಿದೆ, ಬಟ್ PDF ನೀವು ಅವತ್ತು ಸಾಯಂಕಾಲ ಅಮೌಂಟ್ ಹಾಕ್ತೀನಿ ಅಂದ್ರಲ್ಲ,
ಹಾಂ, ಓ ಅದಕ್ಕೆ ನಿಲ್ಸಿದ್ರಾ?
ಹಾಕೇ ಇಲ್ಲ. ಮತ್ತೆ ಹೆಂಗೆ ನಾನು ಎಲ್ಲರದ್ದು ಬಂಡವಾಳಕ್ಕೆ ಅಲ್ಲಿ ನೋಡಿ ಒಳಗಡೆ ಎಷ್ಟು ಆಲ್ಬಮ್ ಬಿದ್ದಿದೆ ಅಂತ.
ನಾ ಕಳಿಸಿದ್ರ ಅದು ರೆಡಿ ಆಗಿದೆ ಅಂತ ನಾ ಹೇಳ್ಬಿಟ್ಟಿದ್ದೀನಿ ಅವರಿಗೆ, ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟಿದ್ದೀನಿ ನಾನು.
10 ಜನರದ್ದಾಯ್ತು ಅಂದ್ರೆ, 10 ಜನರು ನಿಂತ್ಕೊಂಡ್ಬಿಡ್ತು ಅಂದ್ರೆ ನಾವು ಮಾಡೋದೇ ಫೋಟೋಗ್ರಾಫರ್ ಹತ್ರ 10 ಜನರು ನಿಂತ್ಕೊಂತಂತಂದ್ರೆ 1.5-2 ಲಕ್ಷ ರೂಪಾಯಿ ರೊಕ್ಕ ಆಗ್ಬಿಡುತ್ತೆ.
ಸರಿ, ಓಕೆ.
ಸರಿ, ತರಿಸಿ ಅಂತಂದ್ರೆ ತರಿಸ್ತೀನಿ, ನಾಳೆನೇ ತರಿಸ್ತೀನಿ.
ನಾಳೆ ರೆಡಿಯಾಗಿ ಬರುತ್ತಾ?
ಹಾ, ನಾಳೆ ಸಂಜೆ ಸಿಗುತ್ತೆ.
ಹ್ಞೂ.
ಆಯ್ತಾ?
ಸರಿ ಸರಿ, ನಾವು ಫೋನ್ ಮಾಡಿ ಹೇಳ್ತೀನಿ ತಗೋರಿ ಅವ್ರಿಗೆ. ಫ್ರೆಂಡ್ಸ್, ಅಮೌಂಟ್ ಹಾಕಬೇಕಾಗಿತ್ತು ಅಂದರೆ ಅಡ್ವಾನ್ಸ್ ಆಗಿ 1000 ರುಪೀಸ್ ಕೊಟ್ಟಿದ್ದೆ, ಇನ್ನು ಉಳ್ಕಿದ್ದು ಕೊಟ್ಟಿದ್ದಿಲ್ಲ. ಹಾಗಾಗಿ ಇವಾಗ ಫೋನ್ ಮಾಡಿ ಹೇಳ್ತೀನಿ ಅವರಿಗೆ. ಫ್ರೆಂಡ್ಸ್, ಫೋಟೋ ಮಾಡ್ಸಕ್ಕೆ ಕೊಟ್ಟಿದ್ದೆ. ಆ ಫೋಟೋ ಅಂದರೆ ಅಮೌಂಟ್ ಎಷ್ಟಪ್ಪ ಅಂತಂದರೆ 6,500 ರೂಪಾಯಿನ ಏನೋ ಆಗಿತ್ತು. 6,000 ರೂಪಾಯಿಗೆ ಮಾತಾಡಿದ್ದೀನಿ. ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿದೆ. ಅಲ್ಲಿ ನೋಡಿ ಬೇಕ್ರಿ ಅಲ್ಲಿದೆ. ಇವಾಗ ಇಳಿದು ಹೋಗೋಣ ಅಂತಂದರೆ ಕಾರ್ ಬರ್ತಾ ಇದೆ ಇಲ್ಲಿ. ಒಂದು ಸೆಕೆಂಡ್, ಇವಾಗ ಇಳಿತಾ ಇದ್ದೀನಿ ಗೈಸ್. ಇವಾಗ ಇಳಿದು ಆ ಬೇಕ್ರಿಗೆ ಹೋಗಿ ಸ್ವಲ್ಪ ವಾಟರ್ ಕುಡ್ಕೊಂಡ್ಬಿಟ್ಟು 5:38 ಆಗಿದೆ ಫ್ರೆಂಡ್ಸ್ ಟೈಮ್ ಬಂದ್ಬಿಟ್ಟು. ಇಲ್ಲಿ ಎಲ್ಲಿ ಹೋಗೋಕೆ ದಾರಿ ಇಲ್ಲ, ಸಿಗ ಇಲ್ಲಿ ಪಂಜೂರಲ್ಲಿ ದರ್ಸ್ತೀನಿ. ಒಂದು ವಾಟರ್ ಬಾಟ್ಲಿ ತೊಗೊಂಡು ಒಂದು ವಾಟರ್ ಬಾಟಲ್ ಬಿಸ್ಲೇರಿ ಕೋಲ್ಡ್ ಇಲ್ಲ, ಕೋಲ್ಡ್ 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 ಇಲ್ವಾ? ಕೋಲ್ಡ್ ಕೊಡಿ, ಕೋಲ್ಡ್ ಕೊಡಿ, ಥಂಡಿ ಏನಿಲ್ಲ. ಅರ್ಧ ಲೀಟರ್ ಕೊಡಿ, 10 ರುಪೀಸ್ದು ತಗೊಳ್ಳಿ.